ನಡೀತಕ್ಕಂಥ ಸೋಷಿಯಾಲಜಿ ಸೆಕೆಂಡ್ PU ವಾರ್ಷಿಕ ಪರೀಕ್ಷೆಗಾಗಿ ಆಲ್ರೆಡಿ ನಾನು ಫಸ್ಟ್ ಪಾರ್ಟಲ್ಲಿ ನಿಮಗೆ 1 ಮಾರ್ಕ್ ಕ್ವಶನ್ಸನ್ನು ಕೊಟ್ಟಿದ್ದೆ. ಸೊ ಈಗಿನ ವಿಡಿಯೋದಲ್ಲಿ 2 ಮತ್ತು 5 ಅಂಕದ ಪ್ರಶ್ನೋತ್ತರಗಳನ್ನು ಕೊಡ್ತೀನಿ. 10 ಮಾರ್ಕ್ಸ್ ಕ್ವಶನನ್ನು ಲಾಸ್ಟಿಗೆ ಕೊಡ್ತೀನಿ ಇನ್ನೊಂದು ವಿಡಿಯೋದಲ್ಲಿ ಅಂತ ಹೇಳ್ತಾ, ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಇಷ್ಟು ಓದ್ಕೊಂಡು ಹೋದರೂ ಕೂಡ ಖಂಡಿತವಾಗಿ ನೀವು 3 ಪಾರ್ಟಲ್ಲಿ 80ಕ್ಕೆ 80 ಎಲ್ಲ ಅಂಕಗಳು ಬರ್ತವೆ. ಇನ್ನು ಮಾಡೆಲ್ ಕ್ವಶನ್ ಪೇಪರ್ ಮತ್ತು ಕೀ ಆನ್ಸರ್ ಸಹಿತ ಬೇಗನೆ ಅವುಗಳನ್ನು ಸಹಿತ ಅಪ್ಲೋಡ್ ಮಾಡ್ತೀನಿ. ಸೊ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ, ಭಯೋತ್ಪಾದನೆ ಎಂದರೇನು? ತನ್ನ ಗುರಿ ಈಡೇರಿಕೆಗಾಗಿ ವ್ಯಕ್ತಿ ಅಥವಾ ಸಮೂಹವನ್ನು ಪ್ರಜಾಸತ್ತೆಯ ವಿರೋಧಿ ಮತ್ತು ಹಿಂಸಾ ಮಾರ್ಗಗಳ ಬಳಕೆಯನ್ನು ಭಯೋತ್ಪಾದನೆ ಅಂತ ಕರಿತೀವಿ. ಮುಂದಿನ ಪ್ರಶ್ನೆ, ಅರಣ್ಯೀಕರಣ ಪ್ರಕ್ರಿಯೆಗೆ ಅಡ್ಡಿ ಮಾಡಿದ 2 ಅಂಶಗಳನ್ನು ತಿಳಿಸಿರಿ. ಒಂದನೇದು ವಿಲೀನಕ್ಕೆ ಪ್ರಬಲ ಸಮೂಹಗಳ ವಿರೋಧ, ಎರಡನೇದು ವಲಸೆ ಬಂದವರ ವಿಲೀನದ ಸಮಸ್ಯೆಗಳು. ಮೂರನೇ ಪ್ರಶ್ನೆ, ಡಿಮಾರು ಎಂಬುದು ಏನನ್ನು ಸೂಚಿಸುತ್ತದೆ? ಸೊ ದೇಮಾರು ಅನ್ನೋದು ಮಕ್ಕಳ ಲಿಂಗಾನುಪಾತದಲ್ಲಿನ ತೀವ್ರ ಕುಸಿತವನ್ನು ಸೂಚಿಸ್ತದೆ. ಸೊ ಡಿ ಎಂಬುದು ಡಾಟರ್, ಇ ಎಂಬುದು ಎಲಿಮಿನೇಷನ್, ನಿವಾರಿಸುವಂಥ ಅರ್ಥ ಬರ್ತದೆ. ಇನ್ನು ಭಾರತೀಯ ಜನಾಂಗೀಯ ಸಮೂಹಗಳಲ್ಲಿನ 2 ಸಮೂಹಗಳನ್ನು ಕೇಳಿದರು. ಸೊ ಗೊತ್ತಿದೆ, ನಿಗ್ರಿಟೋಗಳು, ಪ್ರೇಟೋ, ಅಸ್ಟ್ರಲೈಟು, ಮಂಗೋಲೈಟು ಇವರೆಲ್ಲರೂ ಬರ್ತಾರೆ. ಇನ್ನು ಭಾರತದ ವೈವಿಧ್ಯತೆ 2 ಲಕ್ಷಣ, ಅದು ಪ್ರಾಂತೀಯ ವೈವಿಧ್ಯತೆ, ಭಾಷಾ ವೈವಿಧ್ಯತೆ, ಧಾರ್ಮಿಕ ವೈವಿಧ್ಯತೆ. ಇನ್ನು ಭಾರತವನ್ನು ಒಂದು ಭಾಷಾ ಸಂಗ್ರಹ ಅಂತ ಏಕೆ ಕರೀತಾರೆ ಅಂದರೆ, ಸೊ ಭಾರತದಲ್ಲಿ ಹಲವಾರು ಭಾಷೆಗಳು ಮಾತನಾಡುವ ಜನರಿದ್ದಾರೆ. ಸೊ ಭಾರತವನ್ನು ಒಂದು ಭಾಷಾ ಸಂಗ್ರಹಾಲಯ ಅಂತ ಕರಿತೀವಿ. ಏಕತೆಯ ಅರ್ಥ ಕೇಳಿದ್ದಾರೆ. ಒಂದು ಸಮಾಜದಲ್ಲಿ ಕಂಡುಬರುವ ಸಾಮಾಜಿಕ, ಧಾರ್ಮಿಕ, ಭೌಗೋಳಿಕ, ಆರ್ಥಿಕ, ರಾಜಕೀಯ, ಸಾಂಸ್ಕೃತಿಕ ಮುಂತಾದ ಅಂಶಗಳಲ್ಲಿನ ಪರಸ್ಪರ ಹೊಂದಾಣಿಕೆಯೇ ಏಕತೆ. ಕೋಮುವಾದ ಎಂದರೇನು? ಅದರ ಪರಿಣಾಮಗಳು. ಒಂದು ಕೋಮು ಅಥವಾ ಧರ್ಮಕ್ಕೆ ಸೇರಿದ ಜನರು ಇನ್ನೊಂದು ಕೋಮು ಅಥವಾ ಧರ್ಮಕ್ಕೆ ಸೇರಿದ ಜನರ ವಿರುದ್ಧ ಹೊಂದಿರುವ ದ್ವೇಷಪೂರಿತ ಭಾವನೆಯೇ ಕೋಮುವಾದ. ಮುಖ್ಯ ಪರಿಣಾಮ ಧರ್ಮ ಧರ್ಮಗಳ ನಡುವೆ ಸೌಹಾರ್ದ ನಾಶವಾಗ್ತದೆ, ರಾಷ್ಟ್ರದ ಏಕತೆ ಹಾಳು. ಇನ್ನು ಭಾಷಾವಾದ ಎಂದರೇನು? ಅದರ ಪರಿಣಾಮಗಳನ್ನು ಕೇಳಿದ್ದಾರೆ. ಜನರು ಒಂದು ಭಾಷೆಯ ಬಗೆಗೆ ಹೊಂದಿರುವ ವಿಶೇಷವಾದ ಮೆಚ್ಚುಗೆ ಅಥವಾ ಇತರ ಭಾಷೆಯ ಬಗ್ಗೆ ತಿರಸ್ಕಾರ, ದ್ವೇಷ ಸಾಧನೆ ಭಾಷಾವಾದ. ಇದರ ಪರಿಣಾಮ ಭಾಷಾ ಅಲ್ಪಸಂಖ್ಯಾತ ಸಮೂಹಗಳು ತೊಂದರೆಗೆ ಒಳಗಾಗ್ತವೆ, ಸಂಕುಚಿತ ಮನೋಭಾವನೆ ಬೆಳೆದು ಪ್ರತ್ಯೇಕ ರಾಜ್ಯಕ್ಕೆ ಹೋರಾಟವನ್ನು ನಡೆಸಬೇಕಾಗ್ತದೆ. ಇನ್ನು ಭಾರತದ ಜನಸಂಖ್ಯಾ ಶಾಸ್ತ್ರೀಯ ಚಿತ್ರಣದ 2 ಲಕ್ಷಣಗಳು. ಒಂದನೇದು ಭಾರತೀಯ ಜನಸಂಖ್ಯೆಯ ವಯೋರಚನೆ, ಎರಡನೇದು ಭಾರತದಲ್ಲಿ ಕುಸಿತಕ್ಕಂಥ ಲಿಂಗಾನುಪಾತ. ಇನ್ನು ಮಕ್ಕಳ ಲಿಂಗಾನುಪಾತ ಕುಸಿಯಲು 2 ಕಾರಣವಾದ ಅಂಶಗಳನ್ನು ಕೇಳಿದರು. ಹೆಣ್ಣು ಗರ್ಭಪಾತಗಳು ಮತ್ತು ಹೆಣ್ಣು ಶಿಶುಹತ್ಯೆ, ಶೈಶವಾವಸ್ಥೆಯಲ್ಲಿನ ಹೆಣ್ಣು ಮಕ್ಕಳ ಆರೋಗ್ಯ ನಿರ್ಲಕ್ಷಿಸುವುದರಿಂದ ಆಗುವ ಮರಣದರ, ಆಮೇಲೆ ಸೋನೋಗ್ರಫಿ ತಂತ್ರಜ್ಞಾನದ ಬಳಕೆಯಿಂದ ಹೆಣ್ಣು ಭ್ರೂಣ ಹತ್ಯೆ. ಪ್ರಾಂತೀಯ ಏಕತೆ ಎಂದರೇನು? ಭಾರತವನ್ನು ಸುತ್ತುವರೆದಿರುವ ನೈಸರ್ಗಿಕ ಗಡಿಗಳು, ಅದರಲ್ಲಿ ವಾಸಿಸುವ ಜನರೆಲ್ಲರೂ ನಾವೆಲ್ಲರೂ ಒಂದು ಎಂಬ ಭಾವನೆ ಮೂಡಿಸೋದೇ ಪ್ರಾಂತೀಯ ಏಕತೆ. ಪ್ರಾಂತೀಯ ವೈವಿಧ್ಯತೆ ಎಂದರೇನು ಕೇಳಿದರೆ, ಅದೇ ಥರ ಭಾಷಾ ವೈವಿಧ್ಯತೆ, ಧಾರ್ಮಿಕ ವೈವಿಧ್ಯತೆ, ಸಾಂಸ್ಕೃತಿಕ ವೈವಿಧ್ಯತೆ, ಈ ಎಲ್ಲ ವೈವಿಧ್ಯತೆಗಳಲ್ಲಿ ಒಂದಂತನೂ ಕೂಡ ಆರಾಮಾಗಿ ನಿಮಗೆ ಕೇಳೇ ಕೇಳ್ತಾರೆ. ಇನ್ನು ಜನಸಂಖ್ಯಾ ಲಾಭಾಂಶ ಬಗ್ಗೆ ನೋಡ್ಕೊಂಡು ಹೋಗಿ.
ಭಾರತದಲ್ಲಿ ಕಾರ್ಯಸಾಮರ್ಥ್ಯವುಳ್ಳ ಯುವಕರ ಪ್ರಮಾಣ ಹೆಚ್ಚಾಗಿರುವುದರಿಂದ ಅವರಿಗೆ ಶಿಕ್ಷಣ ಮತ್ತು ಉದ್ಯೋಗ ಮಟ್ಟ ಹೆಚ್ಚಿಸಿ ಅವರ ಸಾಮರ್ಥ್ಯವನ್ನು ದೇಶದ ಪ್ರಗತಿಗೆ ಲಾಭವಾಗುವಂತೆ ಪರಿವರ್ತಿಸುವುದೇ ಜನಸಂಖ್ಯಾ ಲಾಭಾಂಶ. ಇನ್ನು ಜಾತಿ ಪಂಚಾಯಿತಿ ಎರಡು ಕಾರ್ಯಗಳನ್ನು ಕೇಳಿದರು. ಸೊ ಮೊದಲನೇದು ವಿವಾಹ, ಸಾಮಾಜಿಕ ಸಂಸರ್ಗ, ವ್ಯಕ್ತಿಗೆ ಸಂಬಂಧಿಸಿದ ನಿರ್ಬಂಧ ವಿಧಿಸೋದು, ಆಮೇಲೆ ನಿಯಮಗಳ ಉಲ್ಲಂಘನೆಗೆ ಶಿಕ್ಷೆ ಕೊಡೋದು. ಹಿಂದುಳಿದ ವರ್ಗ ಎಂದರೇನು, ಸಾಮಾಜಿಕ ಅಸಮಾನತೆ ಬಗ್ಗೆ ನೋಡ್ಕೊಂಡೋಗಿ. ಕರ್ನಾಟಕದಲ್ಲಿನ ಎರಡು ಪ್ರಬಲ ಜಾತಿಗಳು ಒಕ್ಕಲಿಗರು ಮತ್ತು ಲಿಂಗಾಯತರು ಬರ್ತದ. ಜಾತಿಯ ಬಗ್ಗೆ ವ್ಯಾಖ್ಯೆ ಹರ್ಬರ್ಟ್ ರಿಸ್ಲೆ ಅವರು ಹೇಳಿದ್ದಾರೆ, ಸಾಮಾನ್ಯ ಹೆಸರು ಪುರಾಣ ಪುರುಷನೊಬ್ಬನ ಮೂಲವನ್ನು ವಂಶಾವಳಿಯ ಆಧಾರ, ಒಂದೇ ವೃತ್ತಿಯನ್ನು ಕೈಗೊಳ್ಳುವ ಏಕರೂಪಿ ಸಮುದಾಯವೇ ಜಾತಿ. ಇನ್ನು ಜಾತಿ ವ್ಯವಸ್ಥೆಯ ಎರಡು ಬದಲಾವಣೆಗಳು, ಆಹಾರ ನಿರ್ಬಂಧನೆಗಳಲ್ಲಿ ಬದಲಾವಣೆಗಳು, ವಿವಾಹ ನಿರ್ಬಂಧನೆಗಳಲ್ಲಿ ಬದಲಾವಣೆಗಳು. ಯಾವುದಾದ್ರೂ ಎರಡು ಸಮಾಜ ಸುಧಾರಣಾ ಆಂದೋಲನಗಳನ್ನು ಕೇಳಿದರೆ ಬ್ರಹ್ಮ ಸಮಾಜ ರಾಜಾರಾಮ್ ಮೋಹನ್ ರಾಯ್, ಆರ್ಯ ಸಮಾಜ ಸ್ವಾಮಿ ದಯಾನಂದ ಸರಸ್ವತಿ. ಇನ್ನು ಸಾಮಾಜಿಕ ಪ್ರತ್ಯೇಕತೆ ಅಥವಾ ಹೊರಗುಳುವಿಕೆ ನೋಡ್ಕೊಂಡೋಗಿ, ಇಂಪಾರ್ಟೆಂಟ್ ಅದ. ಸಮಾಜದಲ್ಲಿ ಸಂಪೂರ್ಣವಾಗಿ ತೊಡಗಿಸಿಕೊಳ್ಳುವುದನ್ನು ನಿರ್ಬಂಧಿಸುವ ವಿಧಾನವೇ ಸಾಮಾಜಿಕ ಹೊರಗುಳುವಿಕೆ. ಕೋಮುವಾದ, ಒಂದು ಕೋಮು ಅಥವಾ ಧರ್ಮಕ್ಕೆ ಸೇರಿದ ಜನರು ಇನ್ನೊಂದು ಕೋಮು ಅಥವಾ ಧರ್ಮಕ್ಕೆ ಸೇರಿದ ಜನರ ವಿರುದ್ಧ ಹೊಂದಿರುವ ದ್ವೇಷಪೂರಿತ ಭಾವನೆ ಕೋಮುವಾದ. ಇನ್ನು ಜಾತಿ ವ್ಯವಸ್ಥೆಗೆ ಕಾರಣವಾದ ಎರಡು ಅಂಶಗಳು ಸಾರ್ವತ್ರಿಕ ಕಾನೂನು ಜಾರಿ, ಆಂಗ್ಲ ಶಿಕ್ಷಣದ ಪ್ರಭಾವ. ಪ್ರಬಲ ಜಾತಿಯ ಎರಡು ನಿರ್ಧಾರಕ ಅಂಶಗಳು ಸಂಖ್ಯೆಯಲ್ಲಿ ಹೆಚ್ಚಳ, ಉನ್ನತ ಸ್ಥಾನಮಾನ. ಪರಿಶಿಷ್ಟ ಜಾತಿಯವರ ಎರಡು ಸಮಸ್ಯೆಗಳು ಸಾಮಾಜಿಕ ದೌರ್ಬಲ್ಯತೆ, ಧಾರ್ಮಿಕ ನಿರ್ಬಂಧನೆಗಳು. ಬುಡಕಟ್ಟು ಜನಾಂಗದ ಮೂರು ವಲಯ, ಉತ್ತರ ಮತ್ತು ಈಶಾನ್ಯ ವಲಯ, ಕೇಂದ್ರ ವಲಯ, ದಕ್ಷಿಣ ವಲಯ. ಭಾರತೀಯ ಬುಡಕಟ್ಟು ಪಂಗಡಗಳ ಎರಡು ಸಮಸ್ಯೆ, ಭೌಗೋಳಿಕ ಪ್ರತ್ಯೇಕತೆ, ಸಾಂಸ್ಕೃತಿಕ ಸಮಸ್ಯೆಗಳು. ಬುಡಕಟ್ಟು ಕಲ್ಯಾಣದ ಮೂರು ದೃಷ್ಟಿಕೋನಗಳು, ಪ್ರತ್ಯೇಕತೆಯ ನೀತಿ, ಸ್ವಾಂಗೀಕರಣದ ನೀತಿ, ಐಕ್ಯತೆಯ ನೀತಿ. ಹಿಂದುಳಿದಿರುವಿಕೆಗೆ ನಿರ್ಧಾರವನ್ನು ಮಾಡುವ ಎರಡು ಮಾನದಂಡ, ಸಾಮಾಜಿಕ ಮಾನದಂಡ, ಆರ್ಥಿಕ ಮಾನದಂಡ, ಶೈಕ್ಷಣಿಕ ಮಾನದಂಡ. ಇನ್ನು ಜಾತಿ ಪದ್ಧತಿಯ ಬದಲಾವಣೆಗೆ ಕಾರಣವಾದ ಎರಡು ಸಾಮಾಜಿಕ ಸುಧಾರಣಾ ಚಳವಳಿಗಳು ಬ್ರಹ್ಮ ಸಮಾಜ, ಆರ್ಯ ಸಮಾಜ. ಪ್ರಬಲ ಜಾತಿ ನೋಡ್ಕೊಂಡೋಗಿ ಎರಡು ಪರಿಶಿಷ್ಟ ಜಾತಿಗಳನ್ನು ಕೇಳಿದ್ದಾರೆ. ಸೊ ಹೊಲೆಯ, ಮಾದಿಗ, ಹರಿಜನ. ಆಮೇಲೆ ಎರಡು ಪರಿಶಿಷ್ಟ ಪಂಗಡಗಳು ನಾಯಕ, ವಾಲ್ಮೀಕಿ, ಸೋಲಿಗ. ಎರಡು ಹಿಂದುಳಿದ ವರ್ಗಗಳ ಆಯೋಗಗಳು ಕಾಕಾ ಸಾಹೇಬ್ ಕಾಲೇಲ್ಕರ್, BP Mandal ಆಯೋಗ. ಕರ್ನಾಟಕದಲ್ಲಿನ ಯಾವುದಾದ್ರೂ ಎರಡು ಹಿಂದುಳಿದ ವರ್ಗದ ಆಯೋಗಗಳು ನಾಗನಗೌಡ ಆಯೋಗ, ವೆಂಕಟಸ್ವಾಮಿ ಆಯೋಗ. ಇನ್ನು ನಿಶ್ಚಯಾತ್ಮಕ ಕ್ರಿಯೆ ಇಂಪಾರ್ಟೆಂಟ್ ಅದ ನೋಡ್ಕೊಂಡೋಗಿ. ಜಾತಿ, ಮತ, ಧರ್ಮ ಮತ್ತು ಲಿಂಗಗಳನ್ನು ಪರಿಗಣಿಸಿ ಉದ್ಯೋಗ, ಶಿಕ್ಷಣ ಮತ್ತು ವ್ಯಾಪಾರ ಕ್ಷೇತ್ರಗಳಲ್ಲಿ ಸೂಕ್ತ ಪ್ರಾತಿನಿಧ್ಯವಿರುವ ಸಮೂಹಕ್ಕೆ ಲಾಭವಾಗಿರುವಂತೆ ನೀತಿಗಳನ್ನು ರೂಪಿಸುವುದೇ ನಿಶ್ಚಯಾತ್ಮಕ ಕ್ರಿಯೆ. ಇನ್ನು ಮಹಿಳಾ ಸಬಲೀಕರಣದ ಅರ್ಥ ನಿಘಂಟಿನ ಪ್ರಕಾರ ಅಧಿಕಾರ ನೀಡೋದು ಎಂಬ ಅರ್ಥವನ್ನು ಸೂಚಿಸ್ತದೆ. ಮಹಿಳೆಯರನ್ನು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಮತ್ತು ರಾಜಕೀಯವಾಗಿ ಸಬಲರನ್ನಾಗಿ ಮಾಡೋದೇ ಮಹಿಳಾ ಸಬಲೀಕರಣ. ಸ್ತ್ರೀ ಶಕ್ತಿಯ ಎರಡು ಉದ್ದೇಶಗಳು, ಒಂದನೇದು ಮಹಿಳೆಯರ ಆರ್ಥಿಕ ಅಭಿವೃದ್ಧಿ ಬಲಪಡಿಸೋದು, ಆಮೇಲೆ ಮಹಿಳೆಯರ ಆರ್ಥಿಕ ಸ್ವಾವಲಂಬನೆಗೆ ಸಾಲ ಸೌಲಭ್ಯ ಕೊಡೋದು. ಸ್ತ್ರೀ ಶಕ್ತಿಯ ಅರ್ಥ, ಸೂಕ್ಷ್ಮ ಹಣಕಾಸು ಅಂದರೆ ಏನು ನೋಡ್ಕೊಂಡೋಗಿ. ಪರಿಶಿಷ್ಟರ ಉನ್ನತಿಗಾಗಿರ್ತಕ್ಕಂಥ ಕೇಂದ್ರ ಸರ್ಕಾರದ ಎರಡು ವಿಶಿಷ್ಟ ಯೋಜನೆಗಳು SCP ಮತ್ತು SCA.
ಆದಿವಾಸಿಗಳ ಕಲ್ಯಾಣಕ್ಕಾಗಿ ಎರಡು ಕಾರ್ಯಕ್ರಮಗಳು, ವಿಶಾಲ ಪ್ರದೇಶ ವಿವಿಧ ದೇಶ ಸಂಘಟನೆಗಳು, ಭಾರತೀಯ ಬುಡಕಟ್ಟು ಸಹಕಾರಿ ಮಾರುಕಟ್ಟೆ ಅಭಿವೃದ್ಧಿ ಒಕ್ಕೂಟ. ರಾಷ್ಟ್ರೀಯ ಮಹಿಳಾ ಆಯೋಗದ ಎರಡು ಕಾರ್ಯಕ್ರಮ, ಮಹಿಳಾ ದೌರ್ಜನ್ಯ ನಿಯಂತ್ರಣ, ಆಮೇಲೆ ಸಾಮಾಜಿಕ ಆರ್ಥಿಕ ಕಾನೂನಿನಲ್ಲಿ ಸಮಾನ ಅವಕಾಶ. ದಲಿತರ ಏಳಿಗೆಗೆ ಅಂಬೇಡ್ಕರ್ ಸೂಚಿಸಿದ ತ್ರಿವಳಿ ಸೂತ್ರಗಳು, ಶಿಕ್ಷಣ, ಸಂಘಟನೆ, ಹೋರಾಟ. ಗ್ರಾಮೀಣ ಸಮುದಾಯ ನೋಡ್ಕೊಂಡೋಗಿ ಅದರ ಮಹತ್ವ, ಭೂ ಸುಧಾರಣೆ ಉದ್ದೇಶಗಳು, ಮನರೇಗಾದ ಎರಡು ಉದ್ದೇಶಗಳು, ರೈತರ ಆತ್ಮಹತ್ಯೆ ತಡೆಗೆ ಎರಡು ಕ್ರಮಗಳು, ಪಂಚಾಯತ್ನ ಮೂರು ಹಂತಗಳು, ಹಸಿರು ಕ್ರಾಂತಿಯ ಉಪಯೋಗ, ಗ್ರಾಮ ಪಂಚಾಯಿತಿಯ ಕಾರ್ಯಗಳು, ಆಮೇಲೆ ರೈತರ ಆತ್ಮಹತ್ಯೆಗೆ ಎರಡು ಕಾರಣಗಳು, ಭಾರತದ ಎರಡು ಮಹಾನಗರಗಳು, ಕೊಳಚೆ ಪ್ರದೇಶಗಳ ಉಗಮಕ್ಕೆ ಕಾರಣ, ಕೊಳಚೆ ಪ್ರದೇಶಗಳ ಲಕ್ಷಣಗಳು, ಹಸಿರು ಕ್ರಾಂತಿ, ಆಮೇಲೆ ಆನ್ಲೈನ್ ಶಾಪಿಂಗ್ ತಾಣಗಳನ್ನು ನೋಡ್ಕೊಂಡೋಗಿ, ಅಂತರ್ಜಾಲದ ಅನುಕೂಲಗಳು ನಿಮಗೆಲ್ಲ ಗೊತ್ತಿದೆ. ಇನ್ನು ಮ್ಯಾಕ್ ಡೊನಾಲ್ಡೀಕರಣ ಅದು ಸ್ವಲ್ಪ ಇಂಪಾರ್ಟೆಂಟ್, ಮಾರುಕಟ್ಟೆ, ಮಾರುಕಟ್ಟೆಯ ಲಕ್ಷಣಗಳು. ಸೊ ಇವು ಇಲ್ಲಿಂದ ನಿಮಗೆ ಪ್ರಶ್ನೆಗಳು ಬರ್ತಾವೆ. ಇನ್ನು ನೆಕ್ಸ್ಟ್ ಕೇಳಿದ್ದಾರೆ ಅಗೋಚರ ಮತ್ತು ಅಗೋಚರ ಮಾರುಕಟ್ಟೆಯ ಅರ್ಥ, ಚಾರ್ಲ್ಸ್ ರಿಟ್ಟರ್ ಪ್ರಕಾರ ಮ್ಯಾಕ್ಡೊನಾಲ್ಡ್ ಕಂಪನಿಯ ನಿಯಮಗಳು, ಸಮೂಹ ಮಾಧ್ಯಮಗಳ ಪ್ರಕಾರ ಸಮೂಹ ಮಾಧ್ಯಮಗಳ ಕಾರ್ಯ, ದೂರದರ್ಶನದ ಜನಪ್ರಿಯತೆಗೆ ಎರಡು ಮಹಾಕಾವ್ಯಗಳು, ಸಾಮಾಜಿಕ ಸಂಪರ್ಕ ತಾಣ, ಇದು ಇಂಪಾರ್ಟೆಂಟ್ ಇತ್ತು. ಅಂತರ್ಜಾಲ ಕೇಳಿದ್ದಾರೆ. ಸಂಸ್ಕೃತಾನುಕರಣ ವ್ಯಾಖ್ಯಾನಿಸಿ, ಇದು ಇಂಪಾರ್ಟೆಂಟ್, ಕಲ್ಕೊಂಡು ಹೋಗಿ. ಪಾಶ್ಚಿಮಾತ್ಯೀಕರಣ, ಆಧುನೀಕರಣ ಮೂರರಲ್ಲಿ ಒಂದಂತೂ ಬರ್ತದೆ. ಯಾವುದು? ಒಂದೇದು ಸಂಸ್ಕೃತಾನುಕರಣ, ಅದು ಎಂ.ಎನ್. ಶ್ರೀನಿವಾಸ್ ಅವ್ರು ಹೇಳಿದ್ದು. ಪಾಶ್ಚಾತ್ಯೀಕರಣ, ಆಮೇಲೆ ಆಧುನೀಕರಣ. ಇನ್ನು ಜಾಗತೀಕರಣದ ಅರ್ಥ ಕೇಳಿದ್ದಾರೆ. ಸಂಸ್ಕೃತಾನುಕರಣದ ಮೇಲೆ ಪ್ರಕ್ರಿಯೆ ಎರಡು ಅಂಶಗಳು, ಪಾಶ್ಚಾತ್ಯೀಕರಣದ ಕ್ಷೇತ್ರಗಳು, ಆಧುನೀಕರಣದ ಗುಣಲಕ್ಷಣಗಳು, ಇವೆಲ್ಲ ಏನಪ್ಪ ಅಂದರೆ 2 ಮಾರ್ಕ್ಸಿಗೆ ಬರ್ತಕ್ಕಂಥ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆಗಳೇ ಇತ್ತು. ಇಷ್ಟು ನೋಡ್ಕೊಂಡು ಹೋದರೆ ಸಾಕು, 2 ಅಂಕದಲ್ಲಿ ಬರ್ತಕ್ಕಂಥ 20 ಮಾರ್ಕ್ಸ್ ಆರಾಮಾಗಿ ತೊಗೋತೀರಿ. ಇನ್ನು 5 ಮಾರ್ಕ್ಸಿಗೆ ಬರ್ತಕ್ಕಂಥ ಮೇನ್ ಮೇನ್ ಪಾಯಿಂಟ್ಸ್ ಹೇಳ್ತೀನಿ, ಅದನ್ನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗಿ. ರಾಷ್ಟ್ರೀಯ ಭಾವೈಕ್ಯತೆಗೆ ಎದುರಾಗಿರುವ ಸವಾಲುಗಳಂತ ಕೇಳಿದ್ರೆ 5 ನೆನಪಿಟ್ಕೊಳ್ರಿ. ಒಂದು ಪ್ರಾಂತೀಯವಾದ, 2 ಕೋಮುವಾದ, 3 ಭಾಷಾವಾದ, 4 ಉಗ್ರವಾದ, 5 ಭಯೋತ್ಪಾದನೆ. ಸೊ ಫಸ್ಟ್ ರಾಷ್ಟ್ರೀಯ ಭಾವೈಕ್ಯತೆ ಅಂದರೆ ದೇಶವೊಂದರ ಸಮಸ್ತ ಜನರು ಒಂದು ಸಾಮಾನ್ಯ ಅನನ್ಯತೆಯೊಂದಿಗೆ ಸ್ವಾಂಗೀಕರಣಗೊಳ್ಳೋದೇ ರಾಷ್ಟ್ರೀಯ ಭಾವೈಕ್ಯತೆ. ಇಷ್ಟು 5 ಪಾಯಿಂಟನ್ನು ನೆನಪಿಟ್ಕೊಳ್ರಿ. ಸೊ ನಾನು ಅದನ್ನು ಸ್ಕ್ರಾಲು ಮಾಡ್ತೀನಿ. ಸೊ ಬೇಕಾದರೆ ನೀವು ಅದನ್ನು ಪಾಯಿಂಟ್ಸ್ ಏನು ಮಾಡ್ಬೋದು, ಓನಾಗಿ ಎಕ್ಸ್ಪ್ಲೇನ್ ಮಾಡ್ಬೋದು, ಇಲ್ಲಾಂದರೆ ನೀವು ಇಲ್ಲಿಂದನೂ ಕೂಡ ಏನು ಮಾಡ್ಬೋದು, ಬರಿಬೋದು. ಬಟ್ ಪಾಯಿಂಟ್ಸ್ ಮಾತ್ರ ಖಂಡಿತವಾಗಿ ಬರೀರಿ, ಮಾರ್ಕ್ಸ್ ನಿಮಗೆ ಕೊಟ್ಟೆ ಕೊಡ್ತಾರೆ. ಇನ್ನು ಎರಡನೇದು ಅವಿಭಕ್ತ ಕುಟುಂಬದ ಗುಣಲಕ್ಷಣಗಳು, ಅಲ್ಲಿ ಕೂಡ 5 ಪಾಯಿಂಟ್ಸ್ ನೆನಪಿಟ್ಕೊಳ್ರಿ. ಒಂದನೇದು ಪೀಳಿಗೆಗಳ ಸಮಾವೇಶ, ಎರಡನೇದು ಸಾಮಾನ್ಯ ವಾಸಸ್ಥಳ, ಮೂರನೇದು ಬಂದ್ಬಿಟ್ಟು ಸಾಮಾನ್ಯ ಅಡುಗೆ ಮನೆ, ನಾಲ್ಕನೇದು ಸಾಮೂಹಿಕ ಧಾರ್ಮಿಕ ಪೂಜಾ ವಿಧಾನ, ಲಾಸ್ಟ್ ಬರೋದು ಸಾಮೂಹಿಕ ಆಸ್ತಿಯ ಹಕ್ಕು ಬಾಧ್ಯತೆಗಳು. ಇನ್ನು ನೆಕ್ಸ್ಟ್ ಕೇಳಿದ್ದಾರೆ ಕರ್ತನ ಅಧಿಕಾರದ ಚಲಾವಣೆ ಅಂತಕ್ಕಂಥದ್ದನ್ನ ಕೇಳಿದ್ದಾರೆ. ಪೂರ್ವಯೋಜಿತ ವಿವಾಹ, ಕುಟುಂಬದಲ್ಲಿನ ಸದಸ್ಯರ ಪರಸ್ಪರ ಹಕ್ಕು ಮತ್ತು ಕರ್ತವ್ಯಗಳ ಅರಿವು, ಸ್ವಯಂ ಪರಿಪೂರ್ಣತೆ. ಇಷ್ಟು ಪಾಯಿಂಟ್ಸ್ಗಳು ಅವಿಭಕ್ತ ಕುಟುಂಬದ ಲಕ್ಷಣಗಳು. ಇನ್ನು ಸರ್ ಸಿಂಗನ್ವರ್ ಅವರ ಪ್ರಕಾರ ಪಿತೃಪ್ರಧಾನ ಕುಟುಂಬದ ಬಗ್ಗೆ ಟಿಪ್ಪಣಿ ಬರೀರಿ. ಸೊ ಫಸ್ಟ್ ಅವರು ಕರ್ನಾಟಕದಲ್ಲಿನ ಧಾರವಾಡ ಜಿಲ್ಲೆ ಲೋಕೂರು ಗ್ರಾಮದಲ್ಲಿ ನರ್ಸಿಂಗ್ನವರ ಕುಟುಂಬ ಪಿತೃಪ್ರಧಾನ ಕುಟುಂಬವಾಗಿತ್ತು, ಇದು ಬರೀರಿ. ಇದು ಕೃಷಿ ಕುಟುಂಬವಾಗಿತ್ತು. ಓಕೆನಾ? ಸೊ ಅದು ಕೂಡ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ, ಅಲ್ಲಿ ಎಷ್ಟು ಎಕರೆ ಹೊಲ ಇತ್ತು ಅವ್ರದ್ದು ಬೆಳೀತಕ್ಕಂಥದ್ದನ್ನು ಅದನ್ನ ಬಗ್ಗೆ ಸ್ವಲ್ಪ ನೋಡ್ಕೊಡ್ರಿ. ಗ್ರಾಮ ಪಂಚಾಯಿತಿಯ ಕಾರ್ಯಗಳು ನಿಮಗೆಲ್ಲ ಗೊತ್ತಿದೆ. ಗ್ರಾಮ ಪಂಚಾಯಿತಿಯ ಕಾರ್ಯಗಳ ಮುಖ್ಯವಾಗಿರ್ತಕ್ಕಂಥದ್ದು ಇಂಪಾರ್ಟೆಂಟ್. ಅದು ಕುಡಿಯುವ ನೀರಿನ ಸೌಲಭ್ಯ ಒದಗಿಸ್ತದ, ಸಣ್ಣ ನೀರಾವರಿ ನಿರ್ವಹಣೆ, ಶಾಲಾ ಕಟ್ಟಡ ನಿರ್ವಹಣೆ, ಕುಟುಂಬ ಯೋಜನೆ, ಬಾವಿ ಮತ್ತು ಕೆರೆ ನಿರ್ಮಾಣ, ಕೃಷಿ ಮತ್ತು ಪಶುಸಂಗೋಪನೆ, ಕೋಳಿ ಸಾಕಾಣಿಕೆ, ಮೀನುಗಾರಿಕೆ, ಗೃಹಕಾರಿಕೆ, ವಿದ್ಯುತ್ ಶಕ್ತಿ ಸೌಲಭ್ಯ ಕೊಡೋದು, ರಸ್ತೆ ಸೇತುವೆ ದುರಸ್ತಿ, ಪ್ರಾಥಮಿಕ ಮಾಧ್ಯಮಿಕ ಶಿಕ್ಷಣ ಕೊಡೋದು, ಆರೋಗ್ಯದ ನಿರ್ವಹಣೆ, ಒಳಚರಂಡಿ ವ್ಯವಸ್ಥೆ, ದುರ್ಬಲ ವರ್ಗಗಳ ಕಲ್ಯಾಣ, ಸಾರ್ವಜನಿಕ ಆಸ್ತಿಗಳ ಸಂರಕ್ಷಣೆ. 10 ಪಾಯಿಂಟ್ಸ್ಗಳನ್ನು ಹೇಳಿದ್ದೀನಿ, ಅದನ್ನು ಎಕ್ಸ್ಪ್ಲೇನ್ ಮಾಡ್ಬೋದು. ಇನ್ನು ಮಾರುಕಟ್ಟೆ ಲಕ್ಷಣಗಳು ಕೂಡ ಮೋಸ್ಟ್ ಇಂಪಾರ್ಟೆಂಟ್. ಅಲ್ಲಿ ನೋಡಿ ಏನೇನಿದಾವ. ಒಂದೇದು ವಸ್ತುಗಳನ್ನು ಕೊಳ್ಳುವ ಮತ್ತು ಮಾರುವ ಸ್ಥಳ ಮಾರುಕಟ್ಟೆ. ಮಾರುಕಟ್ಟೆ ಎಂಬುದು ಕೇವಲ ಭೌತಿಕ ಪ್ರದೇಶವಾಗಿಲ್ಲ. ಮಾರುಕಟ್ಟೆ ಒಂದು ರೀತಿಯ ವ್ಯಾಪಾರ ಮತ್ತು ವಾಣಿಜ್ಯ ಚಟುವಟಿಕೆ. ಮಾರುಕಟ್ಟೆ ಆರ್ಥಿಕ ಚಟುವಟಿಕೆ ಮತ್ತು ಸಂಸ್ಥೆಗಳ ಸಮಗ್ರವಾದ ಚಿತ್ರಣ. ಇನ್ನು ಪುಷ್ಕರ್ ಜಾತ್ರೆ ಬಗ್ಗೆ ಟಿಪ್ಪಣಿ ಬರೀರಿ. ಸೊ ಇದನ್ನು ಸ್ವಲ್ಪ ಪುಷ್ಕರ್ ನೋಡ್ಕೊಂಡೋಗಿ. ಇದು ಮುಖ್ಯವಾಗಿ ಬರ್ತಕ್ಕಂಥದ್ದು ಅತಿ ದೊಡ್ಡ ಒಂಟೆ ಮತ್ತು ಜಾನುವಾರುಗಳ ಜಾತ್ರೆ. ಕಾರ್ತಿಕ ಮಾಸದ ಏಕಾದಶಿಯಿಂದ ಪೂರ್ಣಿಮೆಯ ನಡುವೆ 5 ದಿನಗಳ ಕಾಲ ರಾಜಸ್ಥಾನದ ಪುಷ್ಕರ್ ಸರೋವರದ ಬಳಿ ನಡೀತದೆ. ಸೊ ಇದು ಇಂಪಾರ್ಟೆಂಟ್ ಇತ್ತು, ಇದನ್ನು ಕೂಡ ಹೇಳಿದ್ದೀನಿ. ಇನ್ನು ನೆಕ್ಸ್ಟ್ ಇಲ್ಲಿ ಕೇಳಿದರೆ ಕ್ಯಾಥ್ಲಿನ್ ಗೌರವರ ಪ್ರಕಾರ ರೈತ ಚಳವಳಿಯ ಪ್ರಕಾರಗಳು. ಸೊ ರೈತ ಚಳವಳಿಯ 5 ಪ್ರಕಾರಗಳನ್ನು ಹೇಳಿದ್ದಾರೆ. ಒಂದನೇದು ಪುನಃಸ್ಥಾಪನಾ ದಂಗೆಗಳು, ಎರಡನೇದು ಧಾರ್ಮಿಕ ಚಳವಳಿಗಳು, ಮೂರನೇದು ಬಂದ್ಬಿಟ್ಟು ಸಮಾಜನಿಷ್ಠ ದರೋಡೆಗಳು, ನಾಲ್ಕನೇದು ಭಯೋತ್ಪಾದನಾ ಪ್ರತೀಕಾರಗಳು, 5 ಜನತಾ ವಿಪ್ಲವಗಳು. ಇನ್ನು ಸಾಮಾಜಿಕ ಚಳವಳಿ ಮತ್ತು ಅದರ ಮೂಲಾಂಶಗಳು. ಸೊ ಸಾಮಾಜಿಕ ಚಳವಳಿ ಅಂತಂದರೆ ಸಾಮೂಹಿಕ ಪ್ರಯತ್ನದ ಮೂಲಕ ಹೊಸ ಸಾಮಾಜಿಕ ವ್ಯವಸ್ಥೆಯನ್ನು ಸ್ಥಾಪಿಸುವ ಕ್ರಮವೇ ಸಾಮಾಜಿಕ ಚಳವಳಿ. ಇದರ ಮೂಲಾಂಶಗಳು ಏನಪ್ಪ ಅಂದ್ರೆ ಒಂದನೇದು ಸಿದ್ಧಾಂತ, ಎರಡನೇದು ಸಾಮೂಹಿಕ ಕ್ರೋಢೀಕರಣ, ಮೂರನೇದು ನಾಯಕತ್ವ ಮತ್ತು ಸಂಘಟನೆ. ಇನ್ನು ಸಂಸ್ಕೃತ ಅನುಕರಣ ಮತ್ತು ಅದರ ಪ್ರಮುಖ ಅಂಶಗಳನ್ನು ಕೇಳಿದ್ದಾರೆ. ಸಂಸ್ಕೃತ ಅನುಕರಣ ಅಂತಂದ್ರೆ MN Srinivas ಪ್ರಕಾರ ಕೆಳಸ್ತರದ ಹಿಂದೂ ಜಾತಿ ಅಥವಾ ಬುಡಕಟ್ಟು ಅಥವಾ ಇತರೆ ಸಮೂಹ ತನ್ನ ಪದ್ಧತಿ, ಸಂಸ್ಕಾರ, ತತ್ವಾದರ್ಶ ಮತ್ತು ಜೀವನ ವಿಧಾನವನ್ನು ಉನ್ನತ ಜಾತಿ ಅಥವಾ ದ್ವಿಜರ ರೀತಿ ನೀತಿಗಳಿಗೆ ಅನುಸಾರವಾಗಿ ಮಾರ್ಪಡಿಸಿಕೊಳ್ಳುವ ಪ್ರಕ್ರಿಯೆ, ಅದನ್ನೇ ಸಂಸ್ಕೃತ ಅನುಕರಣ ಅಂತ ಕರಿತೀವಿ. ಅದರಲ್ಲಿ ಯಾವ ಅಂಶಗಳು ಬರ್ತಾವು? ಕ್ರಿಯಾವಿಧಿಗಳು ಬರ್ತದೆ, ವಿವಾಹ ಬರ್ತದೆ, ವಿಧವೆಯರನ್ನು ನೋಡಿಕೊಳ್ಳೋದು, ಸ್ತ್ರೀಯರನ್ನು ನೋಡಿಕೊಳ್ಳೋದು, ರಕ್ತ ಸಂಬಂಧಗಳು, ತತ್ವಾದರ್ಶಗಳು, ಆಹಾರ ಪದ್ಧತಿ, ಉಡುಗೆ ತೊಡುಗೆ, ಆಮೇಲೆ ನಾಮಕರಣ ಪದ್ಧತಿ. ಇನ್ನು ಭಾರತದ ಏಕತೆಯ ಸ್ವರೂಪ ಕೇಳ್ತಾರೆ. ಸೊ ಭಾರತದ ಫಸ್ಟ್ ಏಕತೆ ಒಂದು ಸಮಾಜದಲ್ಲಿ ಕಂಡುಬರುವ ಸಾಮಾಜಿಕ, ಧಾರ್ಮಿಕ, ಭೌಗೋಳಿಕ, ಆರ್ಥಿಕ, ರಾಜಕೀಯ, ಸಾಂಸ್ಕೃತಿಕ ಮುಂತಾದ ಲಕ್ಷಣಗಳಲ್ಲಿನ ಪರಸ್ಪರ ಹೊಂದಾಣಿಕೆಯೇ ಏಕತೆ. ಏಕತೆ ಅಂಶಗಳಲ್ಲಿ ಭೌಗೋಳಿಕ ಏಕತೆ, ಭಾಷಾ ಏಕತೆ, ಧಾರ್ಮಿಕ ಏಕತೆ, ಸಾಂಸ್ಕೃತಿಕ ಏಕತೆ, ಇದು ನೆನಪಿಟ್ಕೊಡ್ರಿ. ಇನ್ನು ಅವಿಭಕ್ತ ಕುಟುಂಬದಲ್ಲಿನ ರಚನಾತ್ಮಕ ಪರಿವರ್ತನೆಗಳ ಬಗ್ಗೆನೂ ನಿಮಗೆ ಕ್ವಶನ್ಸ್ ಬರ್ಬೋದು. ಒಂದನೇದು ಗಾತ್ರದಲ್ಲಿ ಪರಿವರ್ತನೆ, ಎರಡನೇದು ಒಡೆತನದಲ್ಲಿ ಪರಿವರ್ತನೆ, ಮೂರನೇದು ಅಧಿಕಾರ, ನಾಲ್ಕನೇದು ಅಂತಸ್ತು ಮತ್ತು ಸ್ಥಾನಮಾನ, ಐದನೇದು ಸಂಬಂಧ, ಆರನೇದು ಕೌಟುಂಬಿಕ ನಿಯಮ, ನೆಕ್ಸ್ಟ್ ಜನಪ್ರಿಯತೆ. ಇನ್ನು ಮಾರುಕಟ್ಟೆಯ ಅರ್ಥ ಮತ್ತು ಲಕ್ಷಣಗಳು. ಸೊ ಆಲ್ರೆಡಿ ಮಾರುಕಟ್ಟೆಗಳ ಬಗ್ಗೆನೂ ಕೂಡ ನಾವು ಹೇಳಿದ್ದೀವಿ. ಸೊ ಅದು ಕೂಡ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದಿತ್ತು, ಇದನ್ನು ಕೂಡ ನೋಡ್ಕೊಂಡೋಗಿ. ಇಷ್ಟು ನೋಡಿದ್ರೆ ನೀವು 5 ಮಾರ್ಕ್ಸ್ ಏನು ಮಾಡ್ಬೋದು, ಎಲ್ಲ ಕ್ವಶನ್ಸ್ಗಳನ್ನ ಕವರ್ ಮಾಡ್ಬೋದು.
ಕರ್ನಾಟಕದಲ್ಲಿನ ರೈತ ಸಂಘದ ಹೋರಾಟದ ಪ್ರಮುಖ ವಿಷಯ ಕೇಳಿದ್ದಾರೆ. ಸೊ ಒಂದನೇದು ಗ್ರಾಮ ಸಾಲ ವಸೂಲಿ ವಿಷಯ, ಭ್ರಷ್ಟ ಅಧಿಕಾರಿಗಳ ಬಗ್ಗೆ ನಿಷೇಧ. ಎರಡನೇದು ಪರಿಸರ ವಿಷಯ, ಮೂರನೇದು ಗಣಿಗಾರಿಕೆ, ಬಹುರಾಷ್ಟ್ರೀಯ ಕಂಪನಿಗಳ ವಿರುದ್ಧ ನೀರಾ ಚಳವಳಿ, ಇದನ್ನು ನೋಡ್ಕೊಂಡೋಗಿ. ಇನ್ನು ಡಾಕ್ಟರ್ BS ಗುಹಾರವರ ಜನಾಂಗೀಯ ವರ್ಗೀಕರಣ ಕೇಳಿದರು. ಸೊ ಆಲ್ರೆಡಿ ಹೇಳಿತ್ತು, ನಿಗ್ರಿಟೋ ಅಂತ ಒಂದು ಬರ್ತದೆ, ಪ್ರೋಟೋ ಅಸ್ಟಲೈಡ್ ಬರ್ತದೆ, ಮಂಗೋಲೈಡ್ ಬರ್ತದೆ, ಪಶ್ಚಿಮ ಬ್ರಾಕೆಸೆಫಾಲರು, ಮೆಡಿಟರೇನಿಯರು ಮತ್ತು ನಾರ್ಡಿಕರು. ಇನ್ನು ಅವಿಭಕ್ತ ಕುಟುಂಬದಲ್ಲಿನ ಪರಿವರ್ತನೆಗೆ ಕಾರಣವಾದ ಅಂಶಗಳು ಕೇಳಿದ್ದಾರೆ. ಔದ್ಯೋಗೀಕರಣ, ನಗರೀಕರಣ, ಜನಸಂಖ್ಯಾ ಬೆಳವಣಿಗೆ, ಶಿಕ್ಷಣ, ಬದಲಾಗುವ ಸ್ತ್ರೀಯರ ಅಂತಸ್ತು, ಸಾಮಾಜಿಕ ಶಾಸನಗಳ ಪ್ರಭಾವ, ಇದು ಇಂಪಾರ್ಟೆಂಟ್. ಇನ್ನು ಭಾರತದಲ್ಲಿ ಗ್ರಾಮೀಣ ಅಧ್ಯಯನಗಳ ಮಹತ್ವವನ್ನು ಕೂಡ ಕ್ವಶನ್ಸ್ ಬರ್ಬೋದು. ಅದು ಮುಖ್ಯವಾಗಿ ಏನು ಮಾಡ್ತದಪ್ಪ ಅಂದ್ರೆ ಅಧ್ಯಯನಗಳ ದೋಷಗಳಿಗೆ ಪರಿಹಾರ ಕೊಡ್ತದ, ಪರಿವರ್ತನೆಗೆ ದಾರಿ, ಸಾಹಿತ್ಯಿಕ ಪೂರ್ವಾಗ್ರಹ ಆಗದ, ಅನಂತರ ಮೌಲ್ಯಮಾಪನವನ್ನು ದಾಖಲಿಸೋದು, ವಿಶ್ಲೇಷಣಾತ್ಮಕ ಮಾದರಿ ಬೆಳವಣಿಗೆ, ಗ್ರಾಮ ಅಧ್ಯಯನಗಳು ಸಾಮಾಜಿಕ ಸುಧಾರಣೆಗೆ ಸಹಕಾರಿ. ಅಗೋಚರ ಮಾರುಕಟ್ಟೆ ಬಗ್ಗೆನೂ ಕೂಡ ನಿಮಗೆ ಕೇಳ್ಬೋದು, ಅದು ಕೂಡ ನೋಡ್ಕೊಂಡೋಗಿ, ಅದು ಕೂಡ ನಾನು ಇಲ್ಲಿ ಕೊಟ್ಟಿದ್ದೀನಿ. ಸೊ ಇಂಪಾರ್ಟೆಂಟ್ ಇತ್ತು. ಸಮೂಹ ಮಾಧ್ಯಮಗಳು, ಸೊ ನಿಮಗೆಲ್ಲ ಗೊತ್ತದ. So radio, news paper, TV ಇವೆಲ್ಲವುಗಳನ್ನು ಸಮೂಹ ಮಾಧ್ಯಮ ಅಂತೀವಿ. ಅದ್ರ ಮುಖ್ಯವಾಗಿ ಕಾರ್ಯಗಳಂದ್ರೆ ಮಾಹಿತಿ, ಸಮನ್ವಯತೆ, ನಿರಂತರತೆ, ಮನರಂಜನೆ, ಕ್ರೋಢೀಕರಣ, ಸಮಾಜ ಸುಧಾರಣೆ. ಇವು ಸಮೂಹ ಮಾಧ್ಯಮಗಳ ಪಾತ್ರಗಳು, ಕಾರ್ಯಗಳು. ಇನ್ನು ರೈತ ಚಳವಳಿಗೆ ಕಾರಣವಾದ ಅಂಶಗಳನ್ನು ಕೇಳಿದ್ದಾರೆ ಕ್ಯಾಥಲಿನ್ ಪ್ರಕಾರ. ಅವ್ರು ಮುಖ್ಯವಾಗಿ ಏನು ಹೇಳಿದ್ದಾರೆ? ಕಂದಾಯ ಹೇಳಿದ್ದಾರೆ, ಮಧ್ಯವರ್ತಿಗಳು ಹೇಳಿದ್ದಾರೆ, ಖಾಸಗಿ ಆಸ್ತಿ ಮಾರ್ಪಾಟು ಹೇಳಿದ್ದಾರೆ, ಜಮೀನಿನ ಅತಿಕ್ರಮಣಗಳನ್ನು ಹೇಳಿದ್ದಾರೆ, ನಿರುದ್ಯೋಗ ಹೇಳಿದ್ದಾರೆ, ವಸಾಹತುಶಾಹಿ, ಗೈರು ಹಾಜರಿ, ರಫ್ತು, ಇವೆಲ್ಲ ಏನಪ್ಪ ಅಂತಂದರೆ ರೈತ ಚಳವಳಿಗೆ ಕಾರಣ ಅಂತ ಹೇಳಿದ್ದಾರೆ. ಕರ್ನಾಟಕದಲ್ಲಿ ರೈತ ಸಂಘ ಹೋರಾಟದ ವಿಷಯಗಳು ಆಲ್ರೆಡಿ ಹೇಳಿದ್ದೀನಿ. ಸೊ ಭಾಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದೇ, ಅವುಗಳನ್ನು ಕೊಟ್ಟಿದ್ದೀವಿ. ಸೊ ಇಷ್ಟು ನೀವೇನು ಮಾಡ್ಬೋದು, 5 ಅಂಕಗಳಿಗೆ ಎಕ್ಸ್ಪೆಕ್ಟ್ಗಳನ್ನು ಮಾಡ್ಬೋದು. ಮಹಿಳಾ ಸಬಲೀಕರಣದ ಕಾರ್ಯಾತ್ಮಕ ತಂತ್ರಗಳು, ಅಲ್ಲಿ ಕಾನೂನು ತಂತ್ರಗಳು ಬರ್ತಾವೆ, ಸಾಮಾಜಿಕ ತಂತ್ರಗಳು, ಆರ್ಥಿಕ ತಂತ್ರಗಳು. ಸೊ ಇದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದಿತ್ತು. ರಾಷ್ಟ್ರೀಯ ಮಹಿಳಾ ಆಯೋಗನೂ ಕೂಡ ಬರ್ತದೆ. ಇನ್ನು ಮಾತೃವಂಶೀಯ ಅವಿಭಕ್ತ ಕುಟುಂಬ ಅಥವಾ ತರವಾಡದ ಬಗ್ಗೆ ಟಿಪ್ಪಣಿ ಬರೀರಿ ಅಂತ ಕೇಳಿದ್ದಾರೆ. ಇದು ಕೇರಳದ ನಾಯರ್ ಜಾತಿಯ ಮಾತೃಪ್ರಧಾನ ಕುಟುಂಬ ಬರ್ತದೆ, ಇದನ್ನು ಸ್ವಲ್ಪ ನೋಡ್ಕೊಂಡೋಗಿ. ಅವಿಭಕ್ತ ಕುಟುಂಬದ ಅನುಕೂಲಗಳು ಕೇಳಿದ್ದಾರೆ. ಆರ್ಥಿಕ ಅನುಕೂಲ, ಸದಸ್ಯರ ಸಂರಕ್ಷಣೆ, ಮನರಂಜನೆ, ವ್ಯಕ್ತಿತ್ವದ ವಿಕಾಸ, ಸಮಾಜವಾದದ ಪರಿಕಲ್ಪನೆ. ಇನ್ನು ಮಲಪ್ರಭಾ ಚಳವಳಿಗೆ ಕಾರಣವಾದ 5 ಅಂಶಗಳನ್ನೇ ಕೇಳಿದರು. ಸ್ಥಿರ ಬೆಲೆ ಪ್ರಶ್ನೆ, ಲೇವಿಯ ಪ್ರಶ್ನೆ, ಸ್ಥಳೀಯ ನೌಕರ.